ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರೇ, ಬಹುಕಾಲದಿಂದ ನಿಮ್ಮ ಜೀವನದಲ್ಲಿ ನಡೆಯುತ್ತಿದ್ದ ಸ್ಥಗಿತ ಹೋರಾಟ ಮತ್ತು ಗೊಂದಲ ಈಗ ತನ್ನ ಅಂತಿಮ ಹಂತಕ್ಕೆ ತಲುಪುತ್ತಿದೆ. ಈ ಪೌರ್ಣಿಮೆಯ ಶಕ್ತಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ತಿರುವನ್ನು ತರಲು ಬರುತ್ತಿದೆ. ಇದು ಅದೇ ಸಮಯ ಮೌನವಾಗಿ ದಿಕ್ಕು ಬದಲಿಸುತ್ತಿದೆ ಮತ್ತು ಯಾವಾಗ ಪರಿಸ್ಥಿತಿಗಳು ನಿಮ್ಮ ಪರವಾಗುತ್ತೆ ಎಂಬುದನ್ನು ವ್ಯಕ್ತಿಗೆ ತಾನೇ ಅರಿವಾಗುವುದಿಲ್ಲ. ಈ ಕುಂಭರಾಶಿಯ ಸ್ವಭಾವವೇ ವಿಭಿನ್ನ. ನೀವು ಶ್ರಮಿಸುವಿರಿ, ಮೌನವಾಗಿರುತ್ತೀರಿ, ಸಹಿಸುತ್ತೀರಿ ಮತ್ತು ಸರಿಯಾದ ಸಮಯಕ್ಕಾಗಿ ಕಾಯುತ್ತೀರಿ. ಈಗ ಅದೇ ಸಮಯ ಹತ್ತಿರ ಬಂದಿದೆ. ಈ ಭಾಗ್ಯ ಅಂದರೆ ಅರುಣೋದಯದ ಸಮಯ ಯೂ ಟರ್ನ್ ತೆಗೆದುಕೊಳ್ಳಲಿದ್ದು, ನೀವು ಯಾವುದನ್ನು ಸ್ಪರ್ಶಿಸಿದರೂ ಅದರಲ್ಲಿ ನಿಮ್ಮ ಗುರುತು ಬೀಳಲು ಆರಂಭವಾಗುತ್ತೆ. ಈ ಅದ್ಭುತವಾದಂತಹ ಈ ಪೌರ್ಣಮಿಯ ಪ್ರಭಾವ ಕುಂಭರಾಶಿಯ ಮೇಲೆ ಸದಾ ಆಳವಾದದ್ದು, ಏಕೆಂದರೆ ಅದು ನಿಮ್ಮ ಚಿಂತನೆ, ನಿರ್ಧಾರ ಮತ್ತು ಕರ್ಮ ಈ ಮೂರನ್ನು ಪ್ರಭಾವಿಸುತ್ತದೆ. ಈ ಬಾರಿ ಪೌರ್ಣಮಿ ಕೇವಲ ಭಾವನೆಗಳಷ್ಟೇ ಅಲ್ಲ, ನಿಮ್ಮ ಭಾಗ್ಯದ ಮುಚ್ಚಿದ ಬಾಗಿಲುಗಳನ್ನು ತೆರೆಯಲಿದೆ. ನೀವು ಬಹುಕಾಲದಿಂದ ಪ್ರಯತ್ನಿಸುತ್ತಿದ್ದ ವಿಷಯಗಳು ಹಣವಾಗಲಿ, ಈ ಮಾನವಾಗಲಿ, ವೃತ್ತಿಯಾಗಲಿ ಅಥವಾ ಸಂಬಂಧಗಳಾಗಲಿ, ಈಗ ಅವುಗಳಲ್ಲಿ ಅಚಾನಕ್ ವೇಗ ಕಾಣಿಸಿಕೊಳ್ಳುತ್ತಿದೆ. ತಿಂಗಳಿನಿಂದ ನೀವು ಕೆಲಸಗಳು ಹೆಚ್ಚಿನ ಶ್ರಮವಿಲ್ಲದೆ ಹೇಗೆ ನೇರ ನೇರ ತೊಡಗುತ್ತದೆ ಎಂಬುದನ್ನು ನೀವು ನೋಡ್ತಾ ಇದ್ದಿದ್ರಿ, ನಿಮಗೆ ಆಶ್ಚರ್ಯವಾಗುತ್ತೆ. ಈ ಸಮಯದಲ್ಲಿ ಅತಿ ದೊಡ್ಡ ಬದಲಾವಣೆ ನಿಮ್ಮ ಶಕ್ತಿಯಲ್ಲಿ ಕಾಣಿಸಿಕೊಳ್ಳುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಲಭಿಸಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅತೀ ದೊಡ್ಡ ಬದಲಾವಣೆ ನಿಮ್ಮ ಶಕ್ತಿಯಲ್ಲಿ ಈಗ ಕಾಣಿಸಿಕೊಳ್ಳುತ್ತೆ. ಜನರು ನಿಮ್ಮನ್ನು ಬೇರೆ ದೃಷ್ಟಿಯಿಂದ ನೋಡತೊಡಗುತ್ತಾರೆ. ಹಿಂದೆ ನಿಮ್ಮ ಮೌಲ್ಯವನ್ನು ಅರಿಯದವರೇ ಈಗ ನಿಮ್ಮತ್ತ ಆಕರ್ಷಿತರಾಗುತ್ತಾರೆ. ನಿಮ್ಮ ಮಾತುಗಳಿಗೆ ಪ್ರಭಾವ ಬರುತ್ತೆ. ನಿಮ್ಮ ಸನ್ನಿಧಾನಕ್ಕೆ ತೂಕ ಅನ್ನೋದು ಬರುತ್ತೆ. ಕುಂಭರಾಶಿಯವರ ವಿಶೇಷತೆ ಏನು ಅಂತ ಅಂದರೆ, ಸಮಯ ಬಂದಾಗ ಅವರು ಶಬ್ದವಿಲ್ಲದೆ ಇತಿಹಾಸ ರಚಿಸುತ್ತಾರೆ. ಈ ಪೌರ್ಣಮಿಯ ನಂತರ ನಿಮ್ಮ ಭಾಗ್ಯ ಅಂತ ತಿರುವು ತೆರೆದುಕೊಳ್ಳುತ್ತೆ. ನಿಮ್ಮ ಕೈ ಹಾಕುವ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸಿನ ಸಂಕೇತಗಳು ಕಾಣಿಸಿಕೊಳ್ಳಲಾರಂಭಿಸುತ್ತೆ. ಈ ಸಮಯ ವಿಶೇಷವಾಗಿ ಈ ಕುಂಭರಾಶಿಯವರಿಗೆ ಮಹತ್ವದ್ದಾಗಿದೆ. ಈಗಾಗಲೇ ಒಳಗಿನಿಂದ ಮುರಿದು ಹೋದವರಿಗೆ ಇನ್ನೇನು ಸಾಧ್ಯವಿಲ್ಲ ಎಂದು ಮನಸ್ಸು ಹೇಳುತ್ತಿದ್ದವರಿಗೆ ನೀವು ಬಹಳ ಸಹಿಸಿದ್ದೀರಿ, ಬಹಳ ತ್ಯಾಗ ಮಾಡಿದ್ದೀರಿ. ಅನೇಕ ಬಾರಿ ಇತರರ ಹಿತ ಕಾಡಿ ನಿಮ್ಮನ್ನು ಹಿಂದೆ ಇಟ್ಟಿದ್ದಾರೆ. ಆದರೆ ಈಗ ಬ್ರಹ್ಮಾಂಡ ನಿಮ್ಮೊಂದಿಗೆ ನ್ಯಾಯ ಮಾಡಲಿದೆ. ಪೌರ್ಣಮಿಯ ರಾತ್ರಿಯಿಂದಲೇ ನಿಮ್ಮ ಚಿಂತನೆಗೆ ಸ್ಪಷ್ಟತೆ ಬರತೊಡಗುತ್ತೆ. ನೀವು ನಿರ್ಧಾರಗಳನ್ನು ದೃಢವಾಗಿ ತೆಗೆದುಕೊಳ್ಳಲಾರಂಭಿಸುತ್ತೀರಿ. ನೀವು ತೆಗೆದುಕೊಳ್ಳುವ ತೀರ್ಮಾನಗಳೇ ಮುಂದಾಗಿ ನಿಮ್ಮ ಭಾಗ್ಯವನ್ನು ಬದಲಾಯಿಸಲಿದೆ. ಈ ಹಂತದಲ್ಲಿ ನಿಮ್ಮ ಶ್ರಮಕ್ಕೆ ಸರಿಯಾದ ದಿಕ್ಕು ಸಿಗುತ್ತೆ. ಹಿಂದೆ ನೀವು ಎಷ್ಟೇ ಪ್ರಯತ್ನಿಸಿದರೂ ಸಂಪೂರ್ಣ ಫಲ ಸಿಗಲಿಲ್ಲ. ಆದರೆ ಈಗ ಪರಿಸ್ಥಿತಿಗಳು ಬದಲಾಗುತ್ತಿದೆ. ನಿಮ್ಮ ಭಾಗ್ಯವು ಅಂಥ ಜನರು ಮತ್ತು ಅವಕಾಶಗಳೊಂದಿಗೆ ಸಂಪರ್ಕ ಹೊಂದಿದೆ. ಅವು ನಿಮ್ಮ ಜೀವನಕ್ಕೆ ಶಾಶ್ವತ ಲಾಭ ತರುತ್ತವೆ. ಮುಖ್ಯವಾಗಿ ನೀವು ಮುಂದೆ ಹೋಗಿ ನಿಮ್ಮನ್ನು ಸಾಬೀತುಪಡಿಸುವ ಅಗತ್ಯವಿಲ್ಲ. ಜನರೇ ನಿಮ್ಮ ಸಾಮರ್ಥ್ಯವನ್ನು ಗುರುತಿಸಿ ನಿಮಗೆ ಮುಂದೆ ಸಾಗಲು ಅವಕಾಶಗಳನ್ನು ನೀಡುತ್ತಾರೆ. ಈ ಪೌರ್ಣಮಿಯ ನಂತರ ಕುಂಭರಾಶಿಯವರಿಗೆ ಅತೀ ದೊಡ್ಡ ಸಂಕೇತವೆಂದರೆ ಆಟಕ್ಕಿದ್ದ ಕೆಲಸಗಳು ಅಚಾನಕ್ ನೇರ ತೊಡಗುವುದು. ನೀವು ಕೈಬಿಟ್ಟಿದ್ದ ಹಣವು ಯಾವುದೋ ರೂಪದಲ್ಲಿ ಮರಳಿ ಬರಬಹುದು. ಹಳೆಯ ಸಂಪರ್ಕಗಳು ಮತ್ತೆ ಸಕ್ರಿಯವಾಗುತ್ತವೆ. ಭವಿಷ್ಯದಲ್ಲಿ ನಿಮಗೆ ಬಹಳ ಲಾಭ ಕೊಡಬಲ್ಲ ಪ್ರತಿಯೊಬ್ಬನೂ ನಿಮ್ಮ ಜೀವನಕ್ಕೆ ಮರಳುವ ಸಾಧ್ಯತೆಯೂ ಇದೆ. ಈ ಸಮಯ ಕೇವಲ ಪಡೆಯುವುದಕ್ಕಾಗಿ ಅಲ್ಲ, ನಿಮ್ಮ ನಿಜವಾದ ಶಕ್ತಿಯನ್ನು ಗುರುತಿಸಿಕೊಳ್ಳಲು ಬಂದಿದೆ. ನಿಮ್ಮ ಆತ್ಮವಿಶ್ವಾಸ ನಿಧಾನವಾಗಿ ಹೆಚ್ಚುತ್ತೆ. ಅದೇ ನಿಮ್ಮ ಅತೀ ದೊಡ್ಡ ಸಂಪತ್ತು. ನೀವು ನಿಮ್ಮ ಮೇಲೆ ನಂಬಿಕೆ ಇಡುತ್ತಿದ್ದಂತೆ ಜಗತ್ತು ನಿಮ್ಮ ಮೇಲೆ ನಂಬಿಕೆ ಇಡುತ್ತೆ. ಪೌರ್ಣಮಿಯ ಪ್ರಭಾವದಿಂದ ನಿಮ್ಮ ವಾಣಿಯಲ್ಲಿ ಆಕರ್ಷಣೆ ಬರುತ್ತೆ. ನೀವು ಹೇಳುವ ಮಾತನ್ನು ಜನರು ಗಮನದಿಂದ ಕೇಳುತ್ತಾರೆ. ಅದಕ್ಕೆ ಹೇಳಲಾಗುತ್ತಿದೆ, ನೀವು ಸ್ಪರ್ಶಿಸುವುದೆಲ್ಲ ನಿಮಗೆ ಆಗುತ್ತೆ. ಅದರ ಅರ್ಥ ಕೇವಲ ವ್ಯಕ್ತಿಗಳು ಮಾತ್ರವಲ್ಲ, ಕೇವಲ ಅವಕಾಶ ಮತ್ತು ಯಶಸ್ಸು ಸಹ. ಈ ಸಮಯದಲ್ಲಿ ಒಂದು ವಿಷಯವನ್ನು ವಿಶೇಷವಾಗಿ ಗಮನದಲ್ಲಿಡಿ. ನಿಮ್ಮ ಮನಸ್ಸಿನಲ್ಲಿ ಭಯ ಅಥವಾ ಸಂಶಯಕ್ಕೆ ಜಾಗ ಕೊಡಬೇಡಿ. ಏಕೆಂದರೆ ಈ ಹಂತ ನಿಮ್ಮನ್ನು ಮೇಲೆ ಎತ್ತಲು ಬಂದಿದೆ, ಕೆಳಗೆ ಇಳಿಯಲು ಅಲ್ಲ. ಕೆಳಗೆ ಇಳಿಯಲು ಅಲ್ಲ ಅಂದರೆ ಹಿಂದೆ ಕಳೆದದ್ದನ್ನು ಬಿಡಲು ಕಲಿಯಿರಿ. ಮುಂದೆ ಬರುವುದನ್ನು ತೆರೆದ ಮನಸ್ಸಿನೊಂದಿಗೆ ಸ್ವೀಕರಿಸಿ. ಪೌರ್ಣಿಮೆ ನಿಮಗೆ ಒಂದು ವಿಷಯ ಕಲಿಸಲು ಬಂದಿದೆ. ನಿಮ್ಮ ಸಮಯ ಮಾತ್ರ ಸರಿಯಾಗಿರಲಿಲ್ಲ, ಆದರೆ ಈಗ ಅದೇ ಸಮಯ ಬದಲಾಗುತ್ತಿದೆ. ಇದು ಕೇವಲ ಆರಂಭ. ಭಾಗ್ಯದ ಈ ಯೂಟರ್ನ್ ನಿಧಾನವಾಗಿ ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಪರಿಣಾಮ ತೋರಿಸುತ್ತೆ. ಈಗ ನಿಮಗೆ ಕೇವಲ ಸಂಕೇತಗಳು ಮಾತ್ರ ಕಾಣಿಸುತ್ತಿವೆ. ಮುಂದಿನ ದಿನಗಳಲ್ಲಿ ಈ ಸಂಕೇತಗಳೇ ವಾಸ್ತವವಾಗಿ ಬದಲಾಗುತ್ತವೆ. ಈ ಕುಂಭರಾಶಿಯವರಿಗಾಗಿ ಈ ಪೌರ್ಣಿಮೆ ಒಂದು ಹೊಸ ಅಧ್ಯಾಯವನ್ನು ಬರಲಿದೆ. ಅಲ್ಲಿ ಹೋರಾಟ ಕಡಿಮೆ, ಗೌರವ ಹೆಚ್ಚು, ಶ್ರಮಕ್ಕೆ ಸಂಪೂರ್ಣ ಫಲ ದೊರೆಯಲಿದೆ. ಪೌರ್ಣಮಿಯ ನಂತರ ಕುಂಭರಾಶಿಯವರ ಜೀವನದಲ್ಲಿ ಬರುವ ಬದಲಾವಣೆ ಕೇವಲ ಹೊರಗಷ್ಟೇ ಅಲ್ಲ, ಒಳಗಿಂದಲೂ ನೀವು ನಿಮ್ಮನ್ನು ಬದಲಾಗುವಂತೆ ಅನುಭವಿಸುತ್ತೀರಿ. ಮೊದಲ ಪರಿಣಾಮ ನಿಮ್ಮ ಮನಸ್ಸು ಮತ್ತು ಚಿಂತನೆಗಳ ಮೇಲೆ ಬೀಳುತ್ತದೆ. ಬಹುಕಾಲದಿಂದ ನಿಮ್ಮ ಒಳಗೆ ನಡೆಯುತ್ತಿದ್ದ ಗೊಂದಲ, ಭಯ ಮತ್ತು ಅಸಮಂಜಸ ನಿಧಾನವಾಗಿ ಮುಕ್ತಾಯವಾಗತೊಡಗುತ್ತೆ. ಹೆಚ್ಚು ಯೋಚನೆ ಇಲ್ಲದೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾರಂಭಿಸುತ್ತೀರಿ. ಇದೇ ಈ ತಿರುವು. ಇಲ್ಲಿಂದಲೇ ನಿಮ್ಮ ಭಾಗ್ಯ ನಿಜವಾಗಿಯೂ ಈ ಯೂ ಟರ್ನ್ ತೆಗೆದುಕೊಳ್ಳುತ್ತದೆ. ಏಕೆಂದರೆ ಚಿಂತನೆ ಸ್ಪಷ್ಟವಾದಾಗಲೇ ಭಾಗ್ಯ ಸಹಕಾರ ನೀಡಲು ಆರಂಭಿಸುತ್ತೆ. ಈ ಸಮಯದಲ್ಲಿ ಅತಿ ದೊಡ್ಡ ಬದಲಾವಣೆ ನಿಮ್ಮ ಈ ಕರ್ಮಕ್ಷೇತ್ರದಲ್ಲಿ ಕಾಣಿಸಿಕೊಳ್ಳುತ್ತೆ. ಉದ್ಯೋಗದಲ್ಲಿರುವ ಈ ಕುಂಭರಾಶಿಯವರಿಗೆ ಇದು ಬಹಳ ಮಹತ್ವದ ಹಂತ. ಬಹುಕಾಲದಿಂದ ಈ ಗೌರವ ಅಥವಾ ಸ್ಥಿರತೆಯನ್ನು ಕಾಯುತ್ತಿದ್ದವರಿಗೆ ಇದೀಗ ಸ್ಪಷ್ಟ ಸಂಕೇತಗಳು ಕಾಣಿಸಿಕೊಳ್ಳಲಾರಂಭಿಸುತ್ತದೆ. ಯಾವುದೋ ಹಿರಿಯ ಅಧಿಕಾರಿ, ಪ್ರಭಾವಶಾಲಿ ವ್ಯಕ್ತಿ ಅಥವಾ ಹೊಸ ಅವಕಾಶ ಅಚಾನಕ್ ನಿಮ್ಮ ಮುಂದೆ ಬಂದು ನಿಲ್ಲಬಹುದು. ಇಷ್ಟು ಸುಲಭವಾಗಿ ದಾರಿ ಹೇಗೆ ತೆರೆದಾಯಿತು ಎಂಬುದು ಆಶ್ಚರ್ಯವಾಗಬಹುದು. ವ್ಯಾಪಾರಕ್ಕೆ ಸಂಬಂಧಿಸಿದ ಕುಂಭರಾಶಿಯವರಿಗೂ ಈ ಸಮಯ ಅತ್ಯಂತ ಶುಭ. ಹಿಂದೆ ಈ ಮರು ಆಟಕ್ಕಿದ್ದ ಈ ಡೀಲ್ಗಳು ಆಗಿರಬಹುದು ಅಥವಾ ಫೈಲ್ಗಳು ಆಗಲಾರಂಭಿಸುತ್ತವೆ. ಈ ಹೊಸ ಸಂಪರ್ಕಗಳು ನಿರ್ಮಾಣವಾಗುತ್ತವೆ. ಹಳೆಯ ಸಂಪರ್ಕಗಳು ಲಾಭ ಕೊಡಲಾರಂಭಿಸುತ್ತವೆ. ಹಣಕಾಸಿನ ವಿಷಯದಲ್ಲೂ ಪೌರ್ಣಮಿಯ ನಂತರ ಸುಧಾರಣೆ ಕಾಣಿಸಿಕೊಳ್ಳುತ್ತವೆ. ಅಚಾನಕ್ ಖರ್ಚು ಕಡಿಮೆಯಾಗುತ್ತೆ ಮತ್ತು ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ನೀವು ನಿರೀಕ್ಷಿಸಿದ ಮೂಲವೇ ನಿಮಗೆ ಲಾಭದಾಯಕವಾಗಬಹುದು. ಸಾಲ ಅಥವಾ ಆರ್ಥಿಕ ಒತ್ತಡದಲ್ಲಿದ್ದ ಕುಂಭರಾಶಿಯವರಿಗೆ ಈ ಒಂದು ರಿಲೀಫ್ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ. ನಿಧಾನವಾಗಿ ಪರಿಸ್ಥಿತಿ ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ. ಈ ಸಮಯ ನಿಮಗೆ ಒಂದು ಸತ್ಯವನ್ನು ಅರಿಯುವಂತೆ ಮಾಡುತ್ತೆ. ಹಣ ಕೇವಲ ಶ್ರಮದಿಂದಲ್ಲ, ಸರಿಯಾದ ಸಮಯ ಮತ್ತು ಸರಿಯಾದ ದಿಕ್ಕಿನಿಂದಲೂ ಬರುತ್ತೆ. ಸಂಬಂಧಗಳ ವಿಷಯದಲ್ಲೂ ದೊಡ್ಡ ಬದಲಾವಣೆ ಕಾಣಿಸಿಕೊಳ್ಳುತ್ತೆ. ಹಿಂದೆ ನಿಮ್ಮನ್ನು ಲಘುವಾಗಿ ತೆಗೆದುಕೊಂಡವರು ಈಗ ನಿಮ್ಮ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಗೌರವ ಸಿಗುತ್ತೆ. ದುರ್ಬಲಗೊಂಡ ಸಂಬಂಧಗಳಲ್ಲಿ ಮತ್ತೆ ಜೀವ ಬರುತ್ತೆ. ವಿಶೇಷವಾಗಿ ಜೀವನ ಸಂಗಾತಿ ಅಥವಾ ಪ್ರೇಮ ಸಂಬಂಧಗಳಲ್ಲಿ ನಡೆಯುತ್ತಿದ್ದ ತಪ್ಪು ತಿಳುವಳಿಕೆಗಳು ದೂರವಾಗಿ ತೊಡಗುತ್ತೆ. ಯಾರಾದರೂ ಸಂಬಂಧ ನಿಮ್ಮ ಜೀವನದಿಂದ ದೂರವಾಗಿದ್ದರೆ ಆ ದಿನ ವಾಪಸ್ಸು ಸಾಧ್ಯ. ಪೌರ್ಣಮಿಯ ಶಕ್ತಿ ಹೃದಯಗಳನ್ನು ಒಂದಾಗಿಸುವ ಕೆಲಸ ಮಾಡುತ್ತೆ. ಈ ಸಮಯದಲ್ಲಿ ನಿಮ್ಮ ಅತಿ ದೊಡ್ಡ ಶಕ್ತಿ ನಿಮ್ಮ ಆಕರ್ಷಣೆಯಾಗುತ್ತೆ. ಜನರು ನಿಮ್ಮತ್ತ ಆಕರ್ಷಿತರಾಗುತ್ತಾರೆ. ನಿಮ್ಮ ಮಾತುಗಳಲ್ಲಿ ಸತ್ಯ ಮತ್ತು ಅನುಭವದ ಛಾಯೆ ಇರುತ್ತದೆ. ಅದು ಎದುರಿನವರನ್ನು ಪ್ರಭಾವಿಸುತ್ತದೆ. ಅದಕ್ಕೆ ಹೇಳಲಾಗುತ್ತಿದೆ, ನೀವು ಸ್ಪರ್ಶಿಸುವುದೆಲ್ಲ ನಿಮಗೆ ಆಗುತ್ತೆ. ಅದರ ಅರ್ಥ ಕೇವಲ ವ್ಯಕ್ತಿಗಳು ಮಾತ್ರವಲ್ಲ, ಕೆಲಸ, ಅವಕಾಶ, ಯಶಸ್ಸು. ಈ ಸಮಯದಲ್ಲಿ ಒಂದು ವಿಷಯವನ್ನು ವಿಶೇಷವಾಗಿ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಭಯ ಅಥವಾ ಸಂಶಯಕ್ಕೆ ಜಾಗ ಕೊಡಬೇಡಿ. ಏಕೆಂದರೆ ಈ ಹಂತವನ್ನು ನಿಮ್ಮನ್ನು ಮೇಲೆ ಎತ್ತಲು ಬಂದಿದೆ, ಈ ಕೆಳಗೆ ಇಳಿಯಲು ಬಂದಿಲ್ಲ.
ಈ ಹಂತ ನಿಮ್ಮನ್ನು ಮೇಲೆ ಎತ್ತಲು ತುಂಬಾ ಕಾದಿದೆ. ಮತ್ತು ಹಾಗೆಯೇ ನೀವು ಕಳೆದದ್ದನ್ನು ಬಿಡಲು ಕಲಿಯಿರಿ. ಮುಂದೆ ಬರುವುದನ್ನು ತೆರೆದ ಮನಸ್ಸಿನೊಂದಿಗೆ ಸ್ವೀಕರಿಸಿ. ಈ ಅದ್ಭುತವಾದಂತಹ ಈ ಪೌರ್ಣಮಿ ನಿಮಗೆ ಒಂದು ವಿಷಯ ಕಲಿಸಲು ಬಂದಿದೆ. ನೀವು ಯಾವತ್ತೂ ಕೂಡ ದುರ್ಬಲರಲ್ಲ. ನಿಮ್ಮ ಸಮಯ ಮಾತ್ರ ಸರಿಯಾಗಿರಲಿಲ್ಲ, ಆದರೆ ಈಗ ಅದೇ ಸಮಯ ಬದಲಾಗುತ್ತಿದೆ. ಇದು ಕೇವಲ ಆರಂಭ. ನಿಧಾನವಾಗಿ ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಪರಿಣಾಮ ತೋರಿಸಲಿದೆ. ಈಗ ನಿಮಗೆ ಕೇವಲ ಸಂಕೇತಗಳು ಮಾತ್ರ ಕಾಣಿಸುತ್ತದೆ. ಸಂಕೇತಗಳು ಮಾತ್ರವಲ್ಲ, ಫಲಿತಾಂಶಗಳು ನೇರವಾಗಿ ಕಾಣಿಸಿಕೊಳ್ಳುತ್ತೆ. ಪೌರ್ಣಮಿಯ ಕೆಲವೇ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು ನಿಮಗೆ ಒಳಗಿನಿಂದಲೇ ನಿಮ್ಮ ನಂಬಿಕೆ ಅನ್ನೋದು ಕೊಡುತ್ತೆ. ಇನ್ನು ಹಿಂದಕ್ಕೆ ಹೋಗುವ ದಾರಿ ಇಲ್ಲ, ಮುಂದೆ ಕೇವಲ ಪ್ರಗತಿಯೇ ಇದೆ. ಮೊದಲು ಮತ್ತು ಅತಿ ಬಲವಾದ ಸಂಕೇತ ನಿಮ್ಮ ಭಯ ಮುಕ್ತವಾಗುವುದು. ಹಿಂದೆ ಭಯಪಟ್ಟ ವಿಷಯಗಳು, ನಿರ್ಧಾರಗಳಲ್ಲಿದ್ದ ಹಿಂಜರಿಕೆ ಇದೀಗ ಸಂಪೂರ್ಣವಾಗಿ ಕಳೆದು ಹೋಗುತ್ತದೆ. ಈ ಬದಲಾವಣೆ ಅಚಾನಕವಾಗುತ್ತದೆ, ಆದರೆ ಬಹಳ ಶಾಶ್ವತವಾಗಿರುತ್ತದೆ. ಕುಂಭರಾಶಿಯ ಸ್ವಭಾವವೇ ಆಳವಾದದ್ದು ಮತ್ತು ಯೋಚಿಸಿ ನಡೆಯುವಂಥದ್ದು. ಇದೀಗ ಅದಕ್ಕೆ ಧೈರ್ಯವು ಸೇರ್ಪಡೆಯಾಗುತ್ತಿದೆ. ಅದೇ ಧೈರ್ಯ ನಿಮ್ಮ ಭಾಗ್ಯದ ಅತಿ ದೊಡ್ಡ ಕೀಲಿಕೈ ಆಗುತ್ತೆ. ಇನ್ನೊಂದು ದೊಡ್ಡ ಸಂಕೇತ ಜನರ ವರ್ತನೆ. ಒಮ್ಮೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದವರೇ ಈಗ ನಿಮ್ಮ ಸಲಹೆ ಕೇಳಲು ಬರುತ್ತಿದ್ದಾರೆ. ನಿಮ್ಮ ಸನ್ನಿಧಾನಕ್ಕೆ ಮೌಲ್ಯ ಬರುತ್ತಿದೆ. ನಿಮ್ಮ ಮಾತುಗಳಿಗೆ ಪ್ರಭಾವ ಬರುತ್ತಿದೆ. ನೀವು ಎಲ್ಲಿಗೆ ಹೋದರೂ ನಿಮ್ಮ ಗುರುತು ಮೂಡುತ್ತಿದೆ. ಇವೆಲ್ಲವೂ ಕಾರಣ ನಿಮ್ಮ ಶಕ್ತಿ ಈಗ ಬದಲಾಗಿದೆ. ಬ್ರಹ್ಮಾಂಡವು ಒಳಗಿನಿಂದ ಸಿದ್ಧನಾಗಿರುವವರನ್ನೇ ಮುಂದೆ ಕರೆದೊಯ್ಯುತ್ತಿದೆ. ಈಗ ನೀವು ಸಂಪೂರ್ಣವಾಗಿ ಇದಕ್ಕೆಲ್ಲ ಸಿದ್ಧರಾಗಿ ಮುನ್ನಡೆಯಬೇಕು. ಹತ್ತಾರು ಸಲ ಯೋಚನೆಯಿಂದ ನೀವು ಹತ್ತಾರು ಸಲ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.